ಇವನ್ ಯಾನಾರೇ ಮಾಡ್ಲಿ.
ಈ ಮುಸುರಿ ಮಾರ್ಯಾವ.
ಹಲೋ.
ಹೌದ.
ಎಷ್ಟು ದಿವಸ ಜಳಕ ಬಿಟ್ಟಿಲ್ಲ ಅಂತ ಕೇಳ್ತಿ.
ಹೌದ್ರಲ್ಲ.
ತಮ್ಮ, ಇದು ಮೂರುವರೆ ಮೊಳ ಶರೀರ ಅದ.
ಶರೀರ ಐತಿ.
ಬರೇ ಬೆವರು ಬಿಟ್ಟ ಕೈ ಹಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣು ಹೊಂಟತದ ಈ ಮನುಷ್ಯನ ಮೈಯಾಗ.
ಒಟ್ಟ ಶಾವಿಗೆ ಎಳಿ.
ಏನ ಮೂರುವರೆ ಮೊಳ ಶರೀರ ಮನುಷ್ಯಂದೊಳಗಿಂದ.
ಹೌದ್ರಲ್ಲ.
ಇಲ್ಲಿಗೆ ಬಂದ ಮೂರುವರೆ ಆಗೈತಿನ ತಳ ತೆಗಿಲ್ಲ. ಇದ್ರದ್ದು ಎಟ್ಟಿತ್ತು ತಳದಾಗ?
ಎಟ್ಟಿತ್ರಿವ?
ಕ್ರತ, ತ್ರೇತ, ದ್ವಾಪರ, ಕಲಿಯುಗ.
ಹೌದ.
ಕ್ರತಾಯುಗದಾಗ 28 ಮೊಳ ಶರೀರ ಇತ್ತ ಮನುಷ್ಯ ಅಂದ.
ಹೌದ್ರಿ.
ತ್ರೇತಾಕ ಬತ್ತು 14 ಆಯ್ತು.
ಹೌದ್.
ದ್ವಾಪರಕ್ಕೆ ಬತ್ತು ಏಳಾತು.
ಹೌದ್.
ಕಲಿಯುಗಕ್ಕೆ ಬತ್ತು ಮೂರುವರೆ ಆತು. ಮೂರುವರೆ ಮೊಳ ಶರೀರ ಒಳಗಿಂದ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣು ಹೊಂಡ್ತದ.
ಹೌದ್ರಲ್ಲ.
28 ಮೊಳದಾಗಿಂದ ಒಂದು ಅಡಿಕೆ ಅಟ್ರೆ ಹೊಂಡ್ಲಕ್ಕಿಲ್ಲನ್ರಿ ಮಣ್ಣು?
ಏ, ಹೊಂಡುದಲ್ಲ.
ಯಾ ನೀವು ಎಣ್ಣೆ ಹಚ್ಚಿ ಉಳ್ಳಾಡ್ಸತಾನೋ ಮೇಲೆ ಸಿಂಗಡ ಊರಾಗ.
ಇವನ್ ಕೊಳಚೆ ಆಗೈತ್ರಿ ಮೊದಲು.
ಏ ತಮ್ಮ, ನಿನಗ ಗೊತ್ತಿಲ್ಲ, ಸ್ವತಃ ನಿನ್ನ ಪರಮಾತ್ಮ ಬಿಕ್ಕಿ ಬೇಡ್ಲಕ್ಕ ಬಂದ ನನ್ನ ಭೂಮಿ ತಾಯಿ ಕಡೆ ಮಣ್ಣು ಒಯ್ಬೇಕಾದ್ರ ಗೊಂಬಿ ಮಾಡಾಗ.
ಹೌದ್ ಹೌದ್ರಲ್ಲ.
ಇದು ಶರೀರ ತಯಾರಾದದ ಮಣ್ಣಿನಿಂದ ಆಗ್ಯದ. ಇದು ಮಣ್ಣಿನಿಂದ ತಯಾರಾಗೈತೆ ಅನ್ನಟ್ಲೆ ಹೊಳ್ಳಿ ಮಣ್ಣಿಂದ ತಾನು ಮಣ್ಣಿಗೆ ಹಚ್ಚಬೇಕಾಗೈತಿ.
ಹಾ ಹಾ
ವಚನ ಕೊಟ್ಟ ಓದದಿ, ವಚನ ಪ್ರಕಾರ ತಂದು ಕೊಟ್ಟದಿ.
ತಂದು ಕೊಟ್ಟದಿ.
ಇರ್ಲಿ, ನಾಯಿಗೆ ಅಡಿಗೆ ಮನೆ ತೋರಿಸೋದು ಬೇಡ, ಹೊರಗ ನಿಂತತಿ, ಅಲ್ಲೇ ನಿಂದಿರ್ಲಿ ಅದು.
ಹೌದ್ ಹೌದ್ರಿ.
ನಾವೇ ದುಡಿಯೋದು, ನಾವೇ ಊಟ ಮಾಡುವಾಗ ಏ ನಿಮ್ಮ ದೇವರ ಪಾಲ ಎಲ್ಲೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ದೇವರ ಎಲ್ಲೈತೆ? ಮೋತಿ ಕೂತ ಕೇಳಕೋತಿ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ದೇವರ ಎಲ್ಲೈತೆ? ಮೋತಿ ಕೂತ ಕೇಳಕೋತಿ. ಅವ ದೇವ್ರ ಎಲ್ಲಿದಾನಂತ ನಾವು ಕೇಳೇವ್ರಿ, ಅವ್ ಮಂದ್ಯಾಗ ಏನ್ ಹೇಳತ್ತೇನು?
ಏನಂತ ಹೇಳ್ತಾನ?
ಏ, ಇಲ್ಲಿ ಹನುಮ ದೇವ್ರ ಜಾತ್ರೆ ನಡ್ದೈತಿ, ನಿನಗೆ ಗೊತ್ತಾಗಂಗಿಲ್ಲನ? ಎಲ್ಲಾರು ದೇವ್ರ ಐತೆ ಅಂತ ಮಾಡ್ತಾರೋ ಏನ್ ಇಲ್ಲತ್ ಮಾಡ್ತಾರೋ?
ಹೌದ್ರಲ್ಲ.
ಹನುಮ ದೇವ್ರ ಜಾತ್ರೆ ನಡ್ದೈತಮ್ಮ, ಇಲ್ಲತ್ ಯಾರಂದಾರ?
ಹೌದ.
ನಿಮ್ಮ ಅಪ್ಪ ಹನುಮಪ್ಪಗ ಸಹಿತ ಹೊಟ್ಟೆಯಾಗಿರ್ತ ಸೀರೆ ಉಡಿಸಿ ಕಳಿಸಿದ ಮಗಳದ ನಾನು.
ಹೆಂಗ್ರಿವ ಅದು?
ಅಂಜನಾದೇವಿ ಹೊಟ್ಟೆ ಕೂತು ಒದರ್ತಿದ್ದ ಹನುಮಪ್ಪ.
ಏನಂತ ಒದರ್ತಿತ್ರಿ?
ತಾಯಿ ಅಂಜನಾದೇವಿ, ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವಲ್ಲವ ನಾನು ಭೂಮಿ ತಲೆ ಮೇಲ.
ಹಾ ಹಾ
ಬರೇ ಒಂದು ಚೋಟಿ ಅರಿಬಿ ನುಂಗು ನಿನ್ನ ಹೊಟ್ಟೆಯಾಗ.
ಹೌದ್.
ಕೈಪ ಮಾಡಿ ಸುತ್ತಕೊಂಡ ಹೊರಗೆ ಜಿಗಿತನಲ್ಲ ನಿನ್ನ ಹಣಮಪ್ಪ.
ಹೌದ್ ಹೌದ್ರಲ್ಲ.
ಈ ಹಣಮಪ್ಪಗಾದ್ರೂ ಜನ್ಮ ಕೊಟ್ಟಕ್ಕೆ ನಾನ.
ಹೌದ್.
ಇವಂಗ ಮತ್ತ ಒಳಗ ಲಂಗಟ ಹಾಕಿ ಕೇಸಿಂದ ಇವಂಗ ಕೈಪ ಮಾಡಿ ಸುತ್ತಿ ಕಳಿಸಿದಕಿನು ನಾನ.
ಹೌದ್.
ಮೊನ್ನೆ ಮಾಪ ದೊಡ್ಡ ಇದ್ಲ, ಒಂದು ಚೋಟಿ ಅರಿಬಿ ನುಂಗಬೇಕಾಗಿತ್ತು.
ಇವ್ರು ನುಂಗಿದ್ರ ಕೊಂಕ ಕೊಂಕ ನಂಗ ಕೊಂಕ ಕೊಂಕ ನಂಗ ಚಿಟ್ಪಾಲ್ಕಿನ ಹಚ್ಚುದ್ರಲ್ಲ.
ತಮ್ಮ, ನನಗಾಗ್ತತಿ ತಗದತ್ತೇಳಿ ನಿನಗಾಗ್ತತೇನೆ ಎಂದರೆ?
ಹೌದ್. ಒಟ್ಟ ಇಲ್ಲ.
ಹಂಗ ನನ್ನ ಜೋಡ ಗಡಿನೇ ಆಗ್ಲಕ್ಕ ಸಾಧ್ಯ ಇಲ್ಲ.
ಆಗುದಿಲ್ಲ.
ನೀ ಈ ಕಡೆ.
ಈ ಕಡೆ, ಈ ಕಡೆ.
ಇಲ್ಲಿ ನೋಡಿ, ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಇದೀನಿ.
ಹೌದ್ ಹೌದ್ರಿ.
ಪುರಾಣದೊಳಗೆ ಕೆಲಸ ಇಲ್ಲ.
ಹೌದ್.
ಹ್ಞೂ, ಮತ್ತೊಂದು ಮಾತು ಹೇಳ್ಯಾನ ನೋಡ್ರಿ.
ಏನತ್ರಿವ?
ಮಳ್ಳಿರಾಜನ ಸುದ್ದಿ ತಂದಾನ್ರಿ ಇಲ್ಲಿ ತಂದ.
ಹಾ ಹಾ
ಏ ಮಳಿರಾಜ ಅಂದ್ರ ಗಂಡದಾನು.
ಹೌದ್.
ಮತ್ತ ನಿನ್ನ ಭೂಮಿ ಎಲ್ಲ ಬಿರುಕಳು ಬಿಟ್ಟುಕೊಂಡು ಕೂತಿತ್ತು.
ಹೌದ.
ನನ್ನ ಮಳಿರಾಜ ಗದ್ದರಿಸಿ ಬಡದ.
ಗದ್ದರ್ಸಿ ಬಡದ.
ಅಂದ್ರ ಒಟ್ಟ ಅವನ ಲೆಕ್ಕಲಿ ನೀರ್ ಅಂದ್ರ ಗಂಡ ಐತೆ ಅಂತ ಹೇಳ್ತಾನ.
ಗಂಡ ಅಂತ ಹೇಳತ್ತೇನ್ರಿ.
ಇರ್ಲಿ ತಮ್ಮ, ನೀರ್ ಅಂದ್ರ ಗಂಡ ಐತೆ ಅಂತ ನೀ ಹೇಳ್ತೀಯ.
ಹಾ ಹಾ.
ಹೋಗ್ಲಿ, ಯಾಕಂದ್ರ ನೀರ್ ಗಂಡ ಐತಿ ಅಂತ ನೀ ಹೇಳ್ತಿ, ನನಗೊಂದ್ ಜರ ಸಂಶಯ ಕಾಡ್ತದ ಒಳಗ.
ಹೆಂಗ್ರಿ?
ನಮ್ಮಲ್ಲಿ ಮಾನ್ಯ ಬೋರ್ ಹೊಡಿಸೇನ್ರಿ ನಾನು ಮನಿ ಮುಂದ.
ಹೌದ್ರಲ್ಲ.
ಒಂದ್ 3 ಇಂಚ್ ನೀರ್ ಬಿತ್ತು.
ಹೌದ್.
ನೀರ್ ಗಂಡ ಐತಿ ಅಂತ ಇವ್ ಹೇಳ್ತಾನ.
ಹೌದ.
ನೀರ್ ಗಂಡ ಇತ್ತಂದ್ರ ನಮ್ಮಲ್ಲಿ ಒಬ್ಬ ಶಾಸ್ತ್ರಕ್ಕ ಒಂದ್ ಮಾತು ಹೇಳ್ದ ನನಗ.
ಏನಂತ ಹೇಳಿದ್ರಿವ?
ಏ ಬಾಯಿ, ನಿನ್ನ ಮನ್ಯಾಗ 3 ಇಂಚ್ ನೀರ್ ಬಿದ್ದದ, ಸಾಕ್ಷಾತ್ ಗಂಗಾ ಒಲತಾಳ ಮನ್ಯಾಗ.
ಹಾ. ನೀರ್ ಬಿದ್ದತಿ ಹೊಲ್ತಾಳ.
ನೀರ್ ಐತಿ ಅಂದ್ರ ಪಟ್ನ ಅರಿವಿ ಅಂಗಡಿ ಹೋಗಿ ಒಂದು ಕಮ್ಮನ ಸೀರೆ ತಗೊಂಡ ಬಂದ ಸೀರೆ ಉಡಿಸವ ನೀರಿಗೆ ಅಂತ ಹೇಳ್ರವ್ರು.
ಹೌದ್. ಹೌದ್. ಹಾ ಹಾ.
ನೀರ್ ಗಂಡಿತ್ತಂದ್ರ ಧೋತ್ರ ಉಡಿಸ್ಬೇಕಾಗಿತ್ತಲ್ರಿ, ಸೀರೆ ಯಾಕೆ ಉಡಿಸ್ರು?
ಯಾಕ್ರು ಭಾಡ್ಯಾಗೊಳ್ರ ಎಲ್ಲೇ ಹೋದ್ರಿ ಅವ್ರ ಗಪ್ಪ ಆದ್ರಿ ಈಗ.
ಅಲ್ಲೋ ತಮ್ಮ, ನೀರ್ ಗಂಡಿತ್ತಂದ್ರ ಸೀರೆ ಉಡಿಸಬಾರ್ದ, ಉಡಿ ತುಂಬಬಾರ್ದ, ಬಳಿ ಬಾಳಿಕಾಯಿ ಇಡಬಾರ್ದ ಅದಕ್ಕ.
ಹೌದ್. ಹಾ. ತುಂಬಬಾರ್ದು, ಉಡಕ್ಕಿ ಸಾಮಾನು ಹಾಕಬಾರ್ದು.
ಮತ್ತ ನಿನ್ನ ನೀರಿಗೆ ಸೀರೆ ಉಡಿಸ್ತಾರ, ಉಡಿ ತುಂಬತಾರ, ಬಾಳಿಕಾಯಿ ಬಳಿ.
ಹೌದು.
ಇದೆಲ್ಲ ನೀರ್ ಗಂಡಿತ್ತಂದ್ರ ಇದಕ್ಕೆ ಯಾಕ?
ಹೆಂಗ?
ತಮ್ಮ, ನೀ ಅಲ್ಲೋ ಎಂತಿಂತವ್ರು ಸೀರೆ ಉಟ್ಟು ಬಿಟ್ಟಾರ ನನ್ನ ಕೈಯಾಗ ಗೊತ್ತಿಲ್ಲ ನಿನಗಿನ ಸುದ್ದಿ.
ಹೌದ್. ಹಾ. ಮಣ್ಣು ಮುಖ್ಯಾರ ಮಣ್ಣು ಯಾರ?
ಬರೇ ನೋಡು, ಒಂದ್ ಕೀಚಕನ ವಧ ಮಾಡ್ಬೇಕಾದ್ರ ನಿನ್ನ ಭೀಮ ಸಹಿತ ನನ್ನ ಸೀರೆ ಉಟ್ಟ ಲಡಾಯಿ ಮಾಡಕ್ ಹೋದ.
ಹಾ. ಇದು ಅಲ್ಲದ ಮತ್ತ್ಯಾರ?
ತಮ್ಮ, ಬರೇ ಒಂದ್ ಕೀಚಕನ ವಧ ಮಾಡ್ಬೇಕಾದ್ರ ಭೀಮ ಸೀರೆ ಉಟ್ಟ.
ಹಾ. ಹೌದ್ರಿ.
ಯಾವ ಈ ಭಸ್ಮಾಸುರ ಹೊಡಿಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ನಿತ್ತ.
ಹೌದೌದ್ರಿ.
ಇದು ಅಲ್ಲದೆ ಮೂರ್ ಲೋಕಕ್ಕ ಗಂಡ ಅಂತ ಹೇಳ್ತಾರ ಅರ್ಜುನ.
ಹಾ. ಹೌದ್.
ರೂಪ ಬದಲಿ ಮಾಡಿ ನಿಂತಿದ್ರ ವಿರಾಟ್ ರಾಜನ ಮನಿ ಒಳಗ.
ಹೌದ್.
ಒಂದು ವರ್ಷ ನನ್ನ ಸೀರೆ ಉಟ್ಟ ಭ್ರಮೀಳೆಯಾಗಿ ನಿತ್ತ ನಿನ್ನ ಮೂರ್ ಲೋಕದ ಗಂಡ ಅರ್ಜುನ.
ಹೌದ್ ಹೌದ್ರಿ.
ಭ್ರಮೀಳೆ ಅಂತ ಹೇಳಿ ಭರತನಾಟ್ಯ ಮಾಡ್ಕೋತ ನಿಂತಿದ್ರಲ್ಲೋ, ಸೀರೆ ಊಟ ಕುಣ್ಕೋತ ನಿಂತಿದ್ರಿ.
ಹಾ.
ಇಲ್ಲಿ ಹೆಂಗ ನೀವು ದೊಡ್ಡವರಾಗ್ತೀರಿ?
ಯಾವರ ಹೋಗಿ ದೋತ್ರ ಹೌದು.
ಇಲ್ಲಿ ಕಮ್ಮಿ ಆದಿ. ಇನ್ನೊಬ್ಬ ಸೀರೆ ಉಟ್ಟಾನ್ರಿ.
ಹೆಂಗ್ರಿ?
ಇದ ಕಲಿಯುಗದೊಳಗ ಟೊಂಕದ ಮೇಲೆ ಕೈ ಇಟ್ಟು ನಿಂತಾನ ನೋಡ್ರಿ ಪಂಢರಪುರಕ್ಕ ಇವ್ರು ವಿಠಲ.
ಹಾ. ಅವ್ಯಾವಾಗ ಹುಟ್ರಿ ಇವ?
ಸಕ್ಕುಬಾಯಿ ನನಗೆ ಇವನು ಪಡಿಕೆ ಹುಟ್ಟಾನ.
ಹಾ, ಹೆಂಗ?
ಇವನು ತಗದ್ ಬೇರೆ.
ಅದಂತದ್ರಿ.
ಸಕ್ಕುಬಾಯಿ ಇದ್ದಾಕಿ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋಗಿದ್ಳು.
ಹೌದ್.
ಪಂಡ್ರಾಪುರಕ್ಕೆ ಹೋದಾಗ ಪಂಡ್ರಾಪುರದೊಳಗ ಸಕ್ಕುಬಾಯಿ ಪ್ರಾಣ ಹೋಯ್ತು.
ಹಾ. ಹೋಯ್ತ್ರಿ.
ಟೊಂಕದ ಮೇಲೆ ಕೈ ಇಟ್ಟ ವಿಚಾರ ಮಾಡ್ತಿದ್ದ ವಿಠಲ.
ಏನಂತ ಮಾಡ್ತಾನ?
ಈಕಿರೇ ನನ್ನ ಸನ್ನಿಧಾನಕ್ಕೆ ಬಂದಾಳ.
ಹೌದು.
ಸನ್ನಿಧಾನಕ್ಕೆ ಬಂದ ಮೇಲೆ ಆಕಿ ಪ್ರಾಣ ಹೋಗ್ಯದ.
ಹೋಗೈತಿ.
ಜರ್ಕರ್ ನಾ ಗಪ್ಪ ಕೂತ್ರ, ನನ್ನ ಮೇಲೆ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ನನ್ನ ಮೇಲೆ ವಿಶ್ವಾಸ ಉಳಿಯಂಗಿಲ್ಲ.
ನಾ ಗಪ್ಪ ಕೂತ್ರ ವಿಶ್ವಾಸ ಉಳಿಯಂಗಿಲ್ಲ.
ಮೋಸದಾಗದ ಆತತಿ ಬಾಯಿ ಎಂತಾದೋ ದೇವ್ರಿಗೆ ಹೋದಾರೆಲ್ಲ ಸಾಯ್ತಾರ ಅಂತ ಹೇಳಿ ನನ್ನ ಮೇಲೆ ಕೆಟ್ಟ ಒಂದು ಕಳಂಕ ಬಂದ ಕೊಂಡಿರ್ತತಿ ಅಂತ ಹೇಳಿ ಸಾಕ್ಷಾತ್ ನಿನ್ನ ವಿಠಲ ನನ್ನ ಸೀರೆ ಉಟ್ಟ ಸಕ್ಕುಬಾಯಿ ಅವತಾರ ತೊಟ್ಟ ನಿತ್ತ.
ಹೌದು. ಅಪವಾದ ಬರ್ತೈತಿ. ಹೌದು.
ಸೀರೆ ಅಟ್ಟ ಹುಟ್ಟಿದ್ರ ಅದ್ರ ದಗದನ ಬೇರೆ ಇತ್ತು.
ಮತ್ತೇನ್ ಮಾಡಿದ?
ಸೀರೆ ಉಟ್ಟ, ಕೊಳ್ಳಾಗ ತಾಳಿ ಕಟ್ಟಿದ, ಕಾಲಾಗ ಕಾಲುಂಗ್ರ ಹಾಕಿದ, ಸೊಟ್ಟಗ ಡಾಬ ಸುತ್ತಿದ, ಮೂಗುನ್ಯಾಗ ನತ್ ಹಾಕಿದ.
ಹೌದ ಹೌದ. ಹೌದ್ ಹೌದ್ ಹೌದು.
ಹಾಕಿ ಬಂದ ಆಕಿ ಗಂಡನ ಮನಿ ಒಳಗ ಬಂದ ನಿತ್ತ.
ಹೌದ್.
ದಿನನಿತ್ಯ ಹೆಂಡಕಾಸು ಮಾಡ್ಲಕತ್ತ, ಕಸ ಹುಡುಗಲಕತ್ತ, ಮುಸುರಿ ತೊಳಿಲಕತ್ತ, ರೊಟ್ಟಿ ಒಣಗಿ ಬಡಿಲಕತ್ತ.
ಮಾಡ್ಲಕ್ ಹತ್ತದ. ಹೌದ್.
ರೊಟ್ಟಿ ಬನಿಗೆ ಮಾಡೋದ ಎಷ್ಟು ದಿವ್ಸ ಇರ್ತೈತ್ರಿ ಗಂಡ ಮನ್ಯಾಗ?
ಏ, ಎಷ್ಟು ದಿನ ನಡಿತೈತ್ರಿ?
ಮತ್ತ ಅದ ಮಳ್ಳ ಗಂಡ ಕೂತಿತ್ತಲ್ಲ, ಇದು ಕಂಬೋಗಿ ಗಂಡ ಗೊತ್ತಿಲ್ರಿ, ಒಳಗೆ ವಿಠಲದ ನನ್ನ ಸುದ್ದಿ.
ಹೌದು.
ಇದು ಕಾಲು ಒಗಿದಾಗದ ಮಾಡ್ಲಕ್ ಐತಿ ನೋಡ್ರಿ, ಓಡಿ ಓಡಿ ಬಂದ್ ಬಂದ. ಅವ ಆತ ಗಂಡ ನೀವು ವಿಠಲ ಒಮ್ಮೆ ಕೈ ಒತ್ತಿದ, ಒಮ್ಮೆ ಕಾಲ ಒತ್ತಿದ, ಒಮ್ಮೆ ಮೈ ಒತ್ತಿದ.
ಏನಾತ್ರಿ? ಹೌದ್.
ಒತ್ತದ ಎಷ್ಟು ದಿವ್ಸ ಇರ್ತೈತಿ? ಹೊಳ್ಳಿ ಒತ್ಸುಗಳು ಒಮ್ಮೆ ಬತ್ತು ನೋಡ್ರಿ ದಗದ.
ಅದು ಒಂದ್ ಪಾಳೆ ಬರುದಿಲ್ಲ.
ಹಚ್ಚಲಕ್ ಹತ್ತಿದ್ರಿ ಒಳಗ್ ಕೋಲಿದಾಗ ಕೂತ್ಕೊಂಡಿವ್ರಿ ವಿಠಲ.
ಲೈಟ್ ಆರ್ಸಾನ.
ಅವ ಲೈಟ್ ಬಂದ್ ಮಾಡ್ತಿದ್ದ, ಇವ್ ಲೈಟ್ ಹಚ್ತಿದ್ದ. ಅವ ಮತ್ತ ಅವಂಗೇನ ಗೊತ್ತಿದ್ದ, ನಾನು ಹೆಂಡ್ತಿನ ಐತೆ ತಿಳಿದಿದ್ದವ.
ಹೌದ್.
ಅವ ಲೈಟ್ ಹರಿಸ್ತಿದ್ದ, ಇವ್ ಗೊತ್ತ ಹೆಚ್ಚಾಗಿ ಲೈಟ್ ಹಚ್ತಿದ್ದ.
ಹೌದ್.
ಒಮ್ಮೆ ಅವ ದಗದ ಒಂದ್ ಬೇರೆ ಮಾಡುದಿತ್ತವ.
ಹೆಂಗ್ರಿವ?
ಒಟ್ಟ ಒಮ್ಮೆ ಲೈಟ್ ಬಂದ್ ಮಾಡಿ ಒತ್ತೆ ಬಿಡುದಿತ್ತು ಅವ್ನು, ಗೊತ್ತಾಗ್ತಿತ್ತು. ನೋಡು ಬರ್ತಿದ್ದ, ನೀವು ಹೊರಗೆ ನೋಡ್ತಿದ್ ನೀವು ದಗದ.
ಹೌದ್ ಹೌದ್ರಿ.
ಅಲ್ಲೋ ತಮ್ಮ, ನೀವ್ ಇಟ್ಟಲ್ಲ ದೇವ್ರಿದ್ದಲ್ಲ.
ಹೌದ.
ಸಾವಿರಾರು ಮಂದಿನ ಗಪ್ ಕುಣಸು ತಾಕತ್ತು ನಿನ್ನಲ್ಲಿ ಇತ್ತಲ್ಲ.
ಇತ್ತಲ್ಲ.
ಗಂಡಗಚ್ಚಿ ಯಾಕೆ? ನಿನ್ನ ಹೆಂಡ್ತಿ ನನ್ನ ಸನ್ನಿಧಾನಕ್ಕೆ ಬಂದ ತೀರಿ ಹೋಗ್ಯಾಳು.
ಹೌದ್.
ಮತ್ತ ಆಕಿದ ಆಸೆ ಬಿಟ್ಟು ಬಿಡಪ್ಪ, ನಾ ಸಾಕ್ಷಾತ್ ವಿಠಲ ಬಂದ್ ಹೇಳತ್ತೀನಿ ಅಂತ ನಿಜವಾದ ರೂಪ ತಗೊಂಡು ಬಂದ್ ಹೇಳ್ಬೇಕಾಗಿತ್ತಲ್ಲ ಮನ್ಯಾಗ.
ಹೇಳ್ಬೇಕಾಗಿತ್ತು.
ಅಡಿಕೆ ಸುತ್ತಕೊಂಡ ಬಂದ್ ಯಾಕೆ ಹೇಳಿದೆ?
ಅಲ್ಲೇ ಹೇಳಿದೆ.
ಸೊಕ್ಕ ನಮ್ಮ ಮೈಯಾಗಿಂದ.
ಇವ್ರದ್ ಹಸಿ.
ತಮ್ಮ, ಸುಮ್ಮ ಯಾಕ?
ಹೆಂಗ್ರಿ?
ಬಿಡ್ಲಾತೀವಿ ಇದನ್ನ ಅನ್ಬೇಡ, ಹಂಗೆಲ್ಲ ಸರಿ ಬರುದಿಲ್ಲ ಅದ್ನ. ಯಾಕಂದ್ರ ಅದೊಂದು ಕತ್ತಿ ಐತಿ ಅಂತೇಳಿ ಕತ್ತಿ ಸಂಕಟ ಕೂಡಿ ಕತ್ತಿ ಆಗೋ ಚಲೋ ಅಲ್ಲ.
ಹೌದ.
ಅವ್ರು ಹಸಿದ್ರೆ ಇರ್ಲಿ, ಬಿಸಿದ್ರೆ ಇರ್ಲಿ, ಅವ್ರ ಸುತ್ತ ಇರ್ಲಿ ಅದ ಕಡೆ.
ಹೌದ್ ಹೌದ್.
ತಮ್ಮ, ಇಂಥವ್ರೆಲ್ಲ ಸೀರೆ ಉಟ್ಟಾರ.
ಹೌದ.
ಮತ್ತ ಸದ್ದ ನೋಡ್ಲಾಕ ಈಗ ಸೌದತ್ತಿ ಎಲ್ಲವನ್ನ ಗುಡ್ಡದಾಗ ನಡಿ, ಎಷ್ಟು ಮಂದಿನ ತೋರ್ಸ್ಲಿ?
ಎಂತವ್ರಿ?
ನನಗೊಂದು ಮಾತು ಹೇಳಿದ್ರವ.
ಏನತ್ರಿ?
ನಾವು ಸೂರ್ ಹಿಡ್ಕೊಂಡು ನಿಂತಿದ್ನೆ ಹಿಂದ.
ಹೌದ.
ಚೌಡಿಕಿ ಹಿಡ್ಕೊಂಡು ನಿಂತಂಗ ಹೆಂಗ್ ನಿಂತಾಳ ನೋಡ್ರಿ ಈಕೆ ಅಂದವ.
ಹ್ಞೂ ಹ್ಞೂ.
ಚೌಡಿಕಿ ಹಿಡ್ಕೊಂಡು ನಿಂದ್ರದಲ್ಲೋ, ನಾನು ಗಣಸಗ ಕೈಯಾಗ ಚೌಡಿಕಿ ಕೊಟ್ಟು ಸೀರೆ ಉಡಿಸಿ ನಿಂದ್ರಸೇನೆ.
ಹೌದ್, ಹೆಂಗ್ರಿ?
ನಾನು ಅಂತ ಗಣಸ ನನ್ನ ಮುಂದೆ ಹಂಕಾರ್ಲಿ ಮೆರೆದ್ರ ಸೀರೆ ಉಡಿಸಿ ನಿಂದ್ರಿಸಿದ ಅವತಾರ ಐತಿ ನಂದ.
ಹೌದ್. ಹೌದ್.
ಬರೇ ಪರಶುರಾಮನ ಅವತಾರ ಇದ್ದಾಗ ಅಪ್ಪನ ಮಾತು ಕೇಳಿ ತಾಯಿ ರುಂಡ ಹೊಡೆದದಕ್ಕಾಗಿ ತ್ರೇತಾಯುಗದಾಗ ಆಕಿನ ಕೈಕೆಯಾಗಿ ಬಂದ 14 ವರ್ಷ ನಿನ್ನ ವನವಾಸ ಕಳಿಸ್ಕಿಸಿ ನಿನ್ನ ಸೀಡ ತೀರ್ಸ್ಕೊಂಡಾಳಕಿ.
ಹೊಡೆದದಕ್ಕಾಗಿ. ಹೌದ್ ಹೌದ್ರಲ್ಲ.
ಬಿಟ್ಟಿಲ್ಲ ಹಂಗ.
ಒಟ್ಟ ಬಿಟ್ಟಿಲ್ಲ.
ಅಲ್ಲಿ ಎಲ್ಲ ಮಾಯಿಲಿ ಕೈಕೆ.
ಹೌದ.
ಕೈಕೆ ಆಗಿ ಬಂದ ನಿನ್ನ ಮಣ್ಣು ಕೊಡ್ಬೇಕಾಗಿತ್ತು. ಆಕಿನ ಮೈಂತರಿ ಇದ್ದಳ. ಮಂತರಿ ಮಂತರಿ ಅಂತ ಹೇಳಿ ಆಕಿನ ಮಾತಂಗಿಯಾಗಿ ಬಂದ ನಿಂದಿರ್ಬೇಕಾಗಿತ್ತಲ್ಲಿ.
ಹೌದ್ ಹೌದ್ರಲ್ಲ. ಹೌದ್ರಲ್ಲ.
ಯಾಕಂದ್ರ ಮಾತಂಗಿಗೆ ಒಂದು ಶ್ರಾಪ ಕೊಟ್ಟಿದ್ದ ನಿನ್ನ ಪರಶುರಾಮ.
ಏನತ್ರಿವ?
ಸ್ವತಃ ಮಾತಂಗಿ ತ್ಯಾಕಿ ಈಕಿ ಅಡಗಲಕ್ಕ ಹೋದಾಗ ಯಾವ ಎಲ್ಲವ ತನ್ನ ಮೈ ಮ್ಯಾಗಿನ ಬೆಳ್ಳಿ ಬಂಗಾರ ತೆಗೆದು ಕೊಟ್ಟಿಳ ಮಾತಂಗಿ ಕೈಯಾಗ.
ಹೌದ. ಹೌದ್ರಿ.
ಆಕಿ ತನ್ನ ಕಿವಿ ಒಳಗ ಮೂಗಿನ್ಯಾಗ ಕೊಳ್ಳಾಗ ಹಾಕೊಂಡ್ ನಿಂತಿದ್ಳು. ಪರಶುರಾಮ ಬಂದ ಕೇಳ್ದ.
ಕೇಳಿದ.
ಏ ಯವ್ವ, ನಮ್ಮವ್ವ ಬಂದಾಳೆ ನೀವ ನಿನ್ನ ತ್ಯಾಕ?
ಹೌದ್.
ಏ ನಮ್ಮ ತ್ಯಾಕ ಬಂದಿಲ್ಲ ನಿಮ್ಮವ್ವ ಅಂತ ಹೇಳಿದಾಗ ಅಲ್ಲಿ ಒಂದ್ ದಗದಾತು.
ಏನಾತ್ರಿವ?
ಎದಕ್ಕ ಸುಳ್ಳು ಮಾತಾಡ್ತೀವ? ನಿನ್ನ ಕಿವಿ ಒಳಗ ಇರುವಂತವ ಅಲ್ಲಿ ಬುಗುಡಿ ಎಲ್ಲ ನನ್ನ ತಾಯಿ ಅದಾವ ತಂದಾಗ ಅವ ಎರಡು ಸೀಡಾ ತೀರ್ಸ್ಕೊಲಾಕ ನಿನ್ನ ತ್ಯಾಕಿದನ ಬಂದಿಲ್ಲ ಕೂತಾರ ಅವ್ರಿಬ್ರು, ಬಿಟ್ಟಿಲ್ಲ ಬೆನ್ನ.
ಹೌದ. ಹೌದ್ರಲ್ಲ.
ಇನ್ನು ನಿನ್ನ ನೀ ಸತ್ರು ಸಹಿತ ನಿನ್ನ ಬೆನ್ನ ಬಿಡಂಗಿಲ್ಲ ನಾ ಇವತ್ತು.
ಒಟ್ಟ ಬಿಡಂಗಿಲ್ಲ.
ನಡಿಲಿ.